ಇಬ್ರು ಎರಡು ಇಬ್ರು ಒಂದೇ ಪಕ್ಷದ ಶಾಸಕರಲ್ವಾ? ಮತ್ತೆ ನಿಮ್ಮ ಮೇಲೆ ಅಷ್ಟೊಂದು ಆರೋಪ ಮಾಡ್ತಾರೆ.
ಅಲ್ಲ, ನಾನು ಅವಾಗಲೇ ಹೇಳಿದ್ದೀನಿ, ಅವ್ರಿಗೆ ಯಾವ ಮಾಹಿತಿ ಸಿಕ್ತೋ ಯಾಕೋ ಏನೋ ಗೊತ್ತಿಲ್ಲ. ಅವ್ರು ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟಿದ್ದೀನಿ. ಮಾಹಿತಿನ ನಿಮ್ಮ ಮುಖಾಂತರ ಕೊಡ್ತೀನಿ, ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ ಕೊಡ್ತೀನಿ. ನನ್ನ ಕೇಳೋ ಪ್ರಶ್ನೆನ ನೀವು ಅವ್ರನ್ನೇ ಕೇಳಿ, ಈ ಮಾಹಿತಿನ ಅವ್ರಿಗೆ ಕೊಡಿ.
ತನಿಖೆ ಆಗ್ಬೇಕು, ಸರ್ಕಾರಕ್ಕೆ ನಾನು ಪತ್ರ ಬರೀತೀನಿ.
100% ಸ್ವಾಗತ ಬಯಸ್ತೀನಿ. ಇಂಥ ತನಿಖೆಗಳು ಮಾಡಿಸಿದವರು ನನ್ನ ಮೇಲೆ ತುಂಬ ಜನ ಅವರೇ. ಅದು ನಮ್ಮ ಸ್ನೇಹಿತರು, ನಮ್ಮ ಬ್ರದರು ಪಾಪ, 3 ಸಾರಿ ಕಾಂಗ್ರೆಸ್ಸಿನ ಶಾಸಕರು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ 4 ಜನ ಶಾಸಕರಲ್ಲಿ 3 ಜನ 3 ಸಾರಿ ಗೆದ್ದಿರೋ ಶಾಸಕರು ಯಾರು ಅಂದರೆ ಅವರೇ ಇದ್ದಾರೆ. ಏನಪ್ಪ, ಅವರೇ ಅಷ್ಟು ಬೇಜಾರು ಪಟ್ಟಿರುವಾಗ ಅದೇನಾಗಿದ್ದು ನನಗೆ ಗೊತ್ತಿಲ್ಲ. ಮಾಡೋದಾದ್ರೆ ನನ್ನ ಅಭ್ಯಂತರ ಇಲ್ಲ. ನಾನು ಯಾರನ್ನೂ ರಿಕ್ವೆಸ್ಟ್ ಮಾಡಲ್ಲ, ಕೇಳ್ಕೊಳಕ್ಕೆ ಹೋಗಲ್ಲ. ಆ ಥರ ಏನಾನ ಆಗಿದ್ದರೆ ತನಿಖೆ, ಯಾವ ತನಿಖೆ ಮಾಡಿದರೂ ಕೂಡ ನಾನು ಮೊದಲಿಂದ ರೂಢಿ ಆಗ್ಬಿಟ್ಟದೆ ನನಗೆ, ಎಲ್ಲ ಆಗ್ಬಿಟ್ಟದಲ್ಲ ನಂದು ಕೂಡ. ಏನಪ್ಪ, ಅಂಥ ಸಂದರ್ಭ ಬಂದಾಗ ಇದನ್ನು ಕೂಡ ನಾನು ಕರೆಕ್ಟಾಗಿದ್ದೀನಿ, ಲೀಗಲ್ ಆಗಿದ್ದೀನಿ, ನಾನು ಫೇಸ್ ಮಾಡ್ತೀನಿ, ಸ್ವಾಗತ ಮಾಡ್ತೀನಿ.
ಆಮೇಲೆ ನಿಮ್ಮಲ್ಲಿ ಶಿಸ್ತು ಸಮಿತಿ ಇದೆ, ಹೈಕಮಾಂಡ್ ಇದೆ, ಅದಕ್ಕೇನಾದ್ರು ನೀವೇನಾದ್ರು ಕಂಪ್ಲೇಂಟ್ ಮಾಡ್ತೀರಾ?
ನಾನು ಯಾರಿಗೂ ಕಂಪ್ಲೇಂಟ್ ಮಾಡಲ್ಲ. ಅವ್ರಿಗೆ ಏನು ಮಾಹಿತಿ ಇತ್ತು ಅವ್ರು ನಿನ್ನೆ ಹೇಳಿರೋದಕ್ಕಾಗಿ ಮಾತ್ರ ನಾನು ಇದನ್ನು ಜನತೆಗೆ ತಿಳಿಸುವಂಥ ಒಂದು ಅವಕಾಶವನ್ನು ತಗೊಂಡಿದ್ದೀನಿ. ಟೀಕೆ ಟಿಪ್ಪಣಿ ಮಾಡಲ್ಲ. ಏನಪ್ಪ
ಒಟ್ಟು 9,000.
ನೋಡಿ, ಒಂದು ವರ್ಷಕ್ಕೆ ನಮ್ಮದು ನಮ್ಮ ಯೂನಿಯನ್ನಲ್ಲಿ
ಟೋಟಲ್ 6 ವರ್ಷ ಅಪ್ ಟು ಡೇಟ್
5 ವರ್ಷದ್ದು ಇಲ್ಲಿ ಬರ್ತದೆ 9,000 ಕೋಟಿ ಅಲ್ವೇನಪ್ಪ?
ಹೌದು, ಟೋಟಲ್
9,200 ಕೋಟಿ 84 220 ಕೋಟಿ 84 ಲಕ್ಷ ವ್ಯವಹಾರ ಆಗ್ತದೆ ನಮ್ದು 5 ವರ್ಷಕ್ಕೆ.
220 ಕೋಟಿ 84 ಲಕ್ಷ.
ಓಕೆ, ಯಾರ್ಯಾರೋ ಪಕ್ಕದಲ್ಲವರು ಯಾರ್ಯಾರ ಜೊತೆಲವರು ನನಗೆ ಗೊತ್ತಿಲ್ಲ. ಅವರು ಹೇಳಿದರೆ ನಾನು ಅದಕ್ಕೆ ಹೇಳಲೇಬೇಕಾಗಿತ್ತು, ನಾನು ಮಾಹಿತಿ ಹೇಳಿದ್ದೀನಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಂದು ಪ್ರಸ್ತಾಪ ಆಗಿದೆ, ಒಕ್ಕೂಟದ ಅಧ್ಯಕ್ಷರ ವಾಹನಗೆ ಡೀಸೆಲ್ ಅಂತ. ನಾನು 2018 ಆಡಳಿತ ಮಂಡಳಿಯಲ್ಲಿ 18/9/2018 ಆಡಳಿತ ಮಂಡಳಿ ಸಭೆಯಲ್ಲಿ ಒಂದು ತೀರ್ಮಾನ ಆಗ್ತದೆ. ನನಗೆ ಅಧ್ಯಕ್ಷ ಕಾರನ್ನು ನನಗೆ ಬೇಡ, ನಂದೇ ಸ್ವಂತ ಕಾರಿದೆ ಬಳಸ್ಕೊತೀನಿ ಅಂತಂದಾಗ ಆಡಳಿತ ಮಂಡಳಿ ಏನು ತೀರ್ಮಾನ ಆಗ್ತದೆ, ಆಯ್ತು ನಿಮ್ಮ ಕಾರು ಬಳಸ್ಕೊಡ್ರಿ, ಡೀಸೆಲ್ ಮೇಂಟೆನೆನ್ಸ್ ತಗೊಳ್ಳಿ, ಬಾಡಿಗೆ ಬೇಡ ಅಂತ ನಾನೇ ಹೇಳ್ತೀನಿ, ನಾನು ಸ್ವಂತ ಗಾಡಿ ಬಳಸ್ಕೊತೀನಿ ಅಂತ. ಅದಕ್ಕೆ ಆಡಳಿತ ಮಂಡಳಿ 18/9/2018ರಲ್ಲಿ ತೀರ್ಮಾನ ಆಗ್ತದೆ. ಅದ್ರ ಪ್ರಕಾರ ನನ್ನ ಸ್ವಂತ ಕಾರನ್ನು ಬಳಸ್ಕೊಂಡಿರ್ತೀನಿ.
ಅದ್ರ ಜೊತೆಗೆ ಶಾಸಕರು ಮತ್ತು ಅಧ್ಯಕ್ಷರು ಕೂಡ, ಶಾಸಕರು TA DA ಬರ್ತದೆ, ಅಧ್ಯಕ್ಷರು ಕೂಡ ಇಲ್ಲಿ ಎರಡು ಕಡೆ ತಕ್ಕಂತಾರೆ ಅನ್ನೋ ಒಂದು ಪ್ರಸ್ತಾವನೆ ಆಗಿದೆ. ನನಗೆ ಶಾಸಕರು ಕೊಡಂಥದ್ದು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದು, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಕೋಆಪರೇಟಿವ್ ಆಕ್ಟ್ ಪ್ರಕಾರ ಎರಡು ಜಿಲ್ಲೆಯಲ್ಲಿ 11 ತಾಲೂಕುಗಳಿದೆ. 11 ತಾಲೂಕುಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ವಿಸಿಟ್ ಮಾಡ್ಬೋದು. ಅದ್ರ ಜೊತೆಗೆ ಈ ಒಕ್ಕೂಟದ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ಹೋಗ್ಬೇಕಾಗ್ತದೆ. ಉದಾಹರಣೆ ಕೊಡ್ತೀನಿ, MBK golden dairy ಮಾಡಬೇಕು, ಐಸ್ ಕ್ರೀಮ್ ಮಾಡಬೇಕು, ಸೋಲಾರ್ ಘಟಕ ಮಾಡಬೇಕು, ಇನ್ನಿತರೆ ಕೆಲಸಗಳು, ಅದು ಮುಖ್ಯಮಂತ್ರಿ ಆಗಿರ್ಬೋದು, ಬೇರೆ ಬೇರೆ ಮಂತ್ರಿಗಳಾಗಿರ್ಬೋದು, ಮತ್ತು ಇಲಾಖೆ ಅಧಿಕಾರಿಗಳ ಹತ್ರ ಆಗಿರ್ಬೋದು, ಇಲ್ಲ ಕೋರ್ಟ್ ಮ್ಯಾಟ್ರ್ಗಳಾಗಿರ್ಬೋದು, ಇವೆಲ್ಲಕ್ಕೂ ಹೋಗೋದಕ್ಕೆ ನಾನು ಬಳಸ್ಕೊಂತ ಇದ್ದೀನಿ. ನನ್ನ ಕ್ಷೇತ್ರದಲ್ಲೇ ಓಡಾಡೋಕ್ಕೆ ನಾನು ಬಳಸ್ಕೊಂತ ಇಲ್ಲ. ನಾನು ಶಾಸಕನಾಗಿ, ಒಂದು ಒಕ್ಕೂಟದ ಅಧ್ಯಕ್ಷನಾಗಿ 11 ತಾಲೂಕಲ್ಲಿ 2 ಜಿಲ್ಲೆಯಲ್ಲಿ ನಾನು ಬಳಸ್ಕೊಂತ ಇದ್ದೀನಿ. ಅದಕ್ಕೆ 5 ವರ್ಷದಲ್ಲಿ ನಾನು ಡೀಸೆಲ್ ಬಳಸಿರೋದು ಎಷ್ಟಂದರೆ 20,56,000 ರೂಪಾಯಿ. 5 ವರ್ಷದಲ್ಲಿ 20,56,000 ರೂಪಾಯಿ ನನ್ನ ಡೀಸೆಲ್ ವೆಚ್ಚ ಆಗಿದೆ. ಅದು 4 ಲಕ್ಷ ನನಗೆ ಪ್ರತಿ ತಿಂಗಳಿಗೆ ಎಷ್ಟಾಗ್ತದೆ? ಇದು 34,000 ರೂಪಾಯಿ ಆಗ್ತದೆ. ಪ್ರತಿ ವರ್ಷಕ್ಕೆ 4,11,000 ರೂಪಾಯಿ ಆಗ್ತದೆ ಪ್ರತಿ ವರ್ಷಕ್ಕೆ. 5 ವರ್ಷಕ್ಕೆ ನಾವು ಇದು ಮಾಡ್ಕೊಂಡಾಗ ನಾನು ಪ್ರತಿ ತಿಂಗಳಿಗೆ ವರ್ಷ ಇದು
ತಿಂಗಳಿಗೆ 34,000,
34,000 ರೂಪಾಯಿ ಡೀಸೆಲ್ಲು ನನ್ನ ಕಾರಿಗೆ ತಗೊಂಡಿದ್ದೇನೆ.
ದಿನಕ್ಕೆ 1,100 ರೂಪಾಯಿ
ಒಂದು ತಿಂಗಳಿಗೆ 34,000 ನಾನು ಡೀಸೆಲ್ ಬಿಲ್ ನಾನು ಗಾಡಿಗೆ ಹಾಕ್ಸ್ಕೊಂಡಿದ್ದೇನೆ. ಅದು ನಾನು ಹಾಕ್ಸ್ಕೊಂಡಿರೋದಲ್ಲ, ಪ್ರಾವಿಷನ್ ಇತ್ತು, ಆಡಳಿತ ಮಟ್ಟದಲ್ಲಿ ತೀರ್ಮಾನ ಆಗಿದೆ, ಅದ್ರ ಪ್ರಕಾರ ತಗೊಂಡಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ನಾನು ಒಕ್ಕೂಟಕ್ಕೆ ಲಾಸ್ ಆಗುವಂಥ ಕೆಲಸ ನಾನು ಮಾಡಿಲ್ಲ, ದುರುಪಯೋಗ ಮಾಡಿಲ್ಲ.
ದುರುಪಯೋಗ.
ಆಮೇಲೆ ನಾನು ಶಾಸಕರಿಂದ ಏನು 60 ಲಕ್ಷ ಕೊಡ್ತಾರೋ ನಾನು ಕ್ಷೇತ್ರದಲ್ಲಿ ಓಡಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಾನು ಅದಕ್ಕೂ ಅದು ಎಲ್ಲರೂ ಕೊಡ್ತಾರೆ. ಇವತ್ತು ಮಿಲ್ಕ್ ಯೂನಿಯನ್ಗಳಲ್ಲಿ, ಕೋಆಪರೇಟಿವ್ನಲ್ಲಿ ನಾನು ಒಬ್ಬ ಅಲ್ಲ, ನಾನು ಒಬ್ಬ ಶಾಸಕ ಅಲ್ಲ ಕೆಲಸ ಮಾಡ್ತಾ ಇರೋದು. ಅಪೆಕ್ಸ್ ಬ್ಯಾಂಕಲ್ಲಿದ್ದಾರೆ, ಆಮೇಲೆ SLD ಬ್ಯಾಂಕಲ್ಲಿದ್ದಾರೆ, ಇನ್ನೂ ಒಳ್ಳೆ ಒಳ್ಳೆ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಸುಮಾರು ಜನ MLAಗಳು, ಮಂತ್ರಿಗಳು ಕೂಡ ಅವರೇ. ಅವರೆಲ್ಲ ಯಾರು ಕೂಡ ಏನು ಗೊತ್ತಿಲ್ಲದವರಲ್ಲ, ನಾನು ಕೂಡ ಅದೆಲ್ಲ ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಿದ್ದಾರೆ, ರೈತರು ಟ್ರಿಪ್ ಹೋಗೋದು, ಟೂರ್ ಕಳಿಸಿರೋದ್ರಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ಅನ್ನೋ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಒಕ್ಕೂಟಗಳಲ್ಲಿ ಒಂದು ಅವಕಾಶ ಇದೆ, ಹಾಲು ಉತ್ಪಾದಕರನ್ನ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡೋದಕ್ಕೆ ಮತ್ತು ಹಸುಗಳನ್ನು ಯಾವ ರೀತಿ ನಾವು ಕಾಪಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಅಂತೇಳಿ ಒಂದು ಟ್ರಿಪ್ ತರಬೇತಿಗಾಗಿ ಅಂತ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ಕೊಡೋಂಥದ್ದು ಮೊದಲಿಂದ ಕೂಡ ಅವ್ರಿಗೆ ಒಂದು ಅರಿವು ಬರ್ತದೆ ಅನ್ನೋ ಉದ್ದೇಶದಿಂದ ಬೇರೆ ಬೇರೆ ಇದಕ್ಕೆಲ್ಲ ಕಳಿಸ್ಕೊಡ್ತಾ ಇದ್ದು. NDDB ಅದು ಕಳಿಸೋ, NDDB ಇರ್ಬೋದು, ಆನಂದ್ ಇರ್ಬೋದು, ಇವೆಲ್ಲ ಕಳಿಸೋದಕ್ಕೆ ಒಂದು ವರ್ಷಕ್ಕೆ 3.5 ಲಕ್ಷ ಒಂದು ತಾಲೂಕು ಪ್ರಾವಿಷನ್ ಇದೆ, 3.5 ಲಕ್ಷದಿಂದ 4.5 ಲಕ್ಷ. ಆಮೇಲೆ ವಿಶಾಖಪಟ್ಟಣ ಆಗಿರ್ಬೋದು, ಕೊಲ್ಲಾಪುರ ಆಗಿರ್ಬೋದು, ಇವಕ್ಕೆಲ್ಲ ಕಳಿಸೋದಕ್ಕೆ 2,75,000 ಪ್ರಾವಿಷನ್ ಇದೆ. ದಕ್ಷಿಣ ಕನ್ನಡ ಕಡೆ ಕಳಿಸೋದಕ್ಕೆ 2,25,000 ಇದೆ. ಈ ರೀತಿ ನಮ್ಮ ಬೇರೆ ಕಡೆ ಹಾಲು ಉತ್ಪಾದನೆ ಯಾವ ರೀತಿ ಆಗ್ತದೆ, ಹಾಲು ಉತ್ಪಾದಕರು ಯಾವ ರೀತಿ ಇದ್ದಾರೆ, ಹಾಲು ಉತ್ಪಾದಕರ ಸಹಕಾರಗಳು ಯಾವ ರೀತಿ ಇದೆ, ಹಸುಗಳ ಸಾಗಾಣಿಕೆ ಯಾವ ರೀತಿ ಇದೆ ಅನ್ನೋದನ್ನು ಅವ್ರಿಗೊಂದು ತಿಳುವಳಿಕೆ ಬರೋದಕ್ಕಾಗಿ ಇದು ನಾನು ಹೊಸ್ತಾ ಮಾಡಿರೋದಲ್ಲ, ಮೊದಲಿಂದ ಕೂಡ ಇದು ಬರೋದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದೆ, ಅದು ಮುಂದುವರ್ಕೊಂಡು ಹೋಗ್ತಾ ಇದೆ. ಅದು ಅಧ್ಯಕ್ಷರ ಜೊತೆಗೆ ಹಾಲು ಉತ್ಪಾದನೆ ಅಧ್ಯಕ್ಷರ ಕಾರ್ಯಾಧ್ಯಕ್ಷಗಳು ಕೂಡ ಅವ್ರು ಟ್ರಿಪ್ ಕಳಿಸ್ಕೊಡೋಂಥ ಅವಕಾಶ ಇದೆ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಮಾಹಿತಿ ಕೊಟ್ಬಿಡ್ತೀನಿ ನಾನು. ನಮ್ಮದು ಹಾಲು ಶೇಖರಣೆ ಆಗ್ತದಂಥದ್ದು 19-20ರಲ್ಲಿ 9,62,000 ಇತ್ತು ಹಾಲು ಶೇಖರಣೆ. ಇವತ್ತು 24-25ರಲ್ಲಿ ಸರಾಸರಿ 11,23,405 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. 16.72% ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ, ಏನು ಹಾಲು ಶೇಖರಣೆ ಆಗಿರೋದು. ಅದ್ರ ಜೊತೆಗೆ ಚಾಚೆ ಹಾಲು ಮಾರಾಟ ಮಾಡೋಂಥದ್ದು 19-20ರಲ್ಲಿ 3,19,875 ಲೀಟರ್ ಹಾಲು ಮಾರಾಟ ಆಗ್ತಾ ಇತ್ತು ಚಾಚೆ ಹಾಲು. 24-25ರಲ್ಲಿ 5,20,608 ಲಕ್ಷ ಲೀಟರ್ನ ಉತ್ತಮ ಮಾರಾಟ ಮಾಡ್ತಾ ಇದ್ದೀವಿ. 62.70.75 75% ಹೆಚ್ಚಿಗೆ ಮಾರಾಟ ಆಗ್ತಾ ಇದೆ. ಆಮೇಲೆ ಮೊಸರು ಅಷ್ಟೇ, 19-28ರಲ್ಲಿ ಬರೀ 48,493, 48,490 ಲಕ್ಷ ಲೀಟ್ರು ಮಾರಾಟ ಆಗ್ತಾ ಇತ್ತು.
ಮೂರು 48,490 3.
ಇವತ್ತೆಷ್ಟಾಗಿದೆ ಅದು? ಬರೀ 48,993 ಹೋಗ್ತಾ ಇದ್ದಿದ್ದು. ಇವತ್ತು 24-25ಗೆ 1,19,978 ಲಕ್ಷ ಲೀಟ್ರ್ ಹಾಲು ಉತ್ಪಾದನೆ, ಪರ್ಸೆಂಟೇಜು 147.42%.
150% ಎಕ್ಸಸ್ಸು ನಾವು ಮೊಸರನ್ನ ಮಾರಾಟ ಪರ್ಸೆಂಟೇಜ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ವಿ. ಆಮೇಲೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು 19-20ರಲ್ಲಿ 1873 ಸಂಘ ಇತ್ತು. ಇವತ್ತು 24-25ರಲ್ಲಿ 1937 ಸಂಘಗಳನ್ನು ಹೆಚ್ಚಿಗೆ ಮಾಡಿದ್ವಿ. 64 ಸಂಘಗಳು ಹೆಚ್ಚಿಗೆ ಮಾಡಿದ್ವಿ. 3.4% ಸಂಘಗಳನ್ನ ಹೆಚ್ಚಿಗೆ ಮಾಡ್ಕೊಂಡಿದ್ವಿ. ಆಮೇಲೆ ಗುಣಮಟ್ಟ ಕೂಡ ಅಷ್ಟೇ, 19-20ರಲ್ಲಿ 80.668% ಇತ್ತು ಹಾಲು ಗುಣಮಟ್ಟ. ಇವತ್ತು 89.74%, ಓವರಾಲ್ 9.87% ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಂಡಿದ್ವಿ ಇವತ್ತು ಹಾಲು ಏನು ಗುಣಮಟ್ಟ ಕೂಡ. ಆಮೇಲೆ ಜೊತೆಗೆ ರೈತರಿಗೆ ಹಾಲು ರೇಟ್ ಕೊಡ್ತಾ ಇದ್ದು, ನಾನು ತುಂಬ ಹಿಂದಕ್ಕೆ ಹೋಗೋದು ಬೇಡ. ಬರೀ 19ನೇ ಇಸ್ವಿನಲ್ಲಿ ಹಾಲು ಉತ್ಪಾದಕರಿಗೆ ಬರೀ 25 ರೂಪಾಯಿ ಕೊಡ್ತಾ ಇದ್ದೀವಿ 19ರಲ್ಲಿ. ಇವತ್ತು ಎಷ್ಟಿದೆ ಅಂದರೆ ಹಾಲು ರೇಟು 39 ರೂಪಾಯಿ 90 ಪೈಸೆ ಹಾಲು ರೇಟನ್ನು ಹೆಚ್ಚಿಗೆ ಮಾಡಿದ್ದೀವಿ. 6 ರೂಪಾಯಿ 90 ಪೈಸೆ 19 ಮತ್ತು 24ಕ್ಕೆ 6 ರೂಪಾಯಿ 90 ಪೈಸೆ ಹಾಲು ರೇಟು ಕೂಡ ಹೆಚ್ಚಿಗೆ ಮಾಡಿದ್ದೀವಿ. 2.4% ಹಾಲು ರೇಟನ್ನು ಹೆಚ್ಚಿಗೆ ಕೊಟ್ಟಿದ್ದೀವಿ ರೈತರಿಗೆ. ಆಮೇಲೆ ಸಾಧನೆ ಮಾಡಿರೋದು ನಾವು ಕನಿಷ್ಠ ಹಾಲು ಉತ್ಪಾದನೆ 12,39,695 ಲೀಟ್ರ್ ಹೋಗ್ಬಿಟ್ಟಿದ್ದೀವಿ
ಗರಿಷ್ಠ.
ಗರಿಷ್ಠ. ಆಮೇಲೆ ಅದರಲ್ಲಿ ಚಾಚೆ ಹಾಲು ಮಾರಾಟ 5,85,810 ಲೀಟ್ರ್ ಮಾರಾಟ ಮಾಡಿದ್ದೀವಿ. ಕನಿಷ್ಠ ಮೊಸರು ಮಾರಾಟ 1,89,896 ಲೀಟ್ರ್ ಹಾಲು ಮೊಸರು ಮಾರಾಟ ಮಾಡಿದ್ದೀವಿ. UST ಹಾಲು ಮಾರಾಟ 77,33,427 ಲಕ್ಷ ಲೀಟ್ರ್ ಹಾಲು ಮಾರಾಟ ಮಾಡಿದ್ದೀವಿ. ಆಮೇಲೆ UST ಹಾಲು ಮಾರಾಟ 19ರಲ್ಲಿ ನಾವು ಇದು ಕೂಡ ಹೆಚ್ಚಿಗೆ ನಾವು ಮಾರಾಟ ಮಾಡ್ಕೊಂಡಿದ್ವಿ. ಆಮೇಲೆ ಉತ್ಪಾದನೆ ಕೂಡ ಅಷ್ಟೇ, ಉತ್ಪಾದನೆ ಕೂಡ ನಾವು ಪ್ರತಿ ವರ್ಷ ವರ್ಷ ಹೆಚ್ಚಿಗೆ ಮಾಡ್ಕೊಂಬರ್ತೀವಿ. ಉತ್ಪಾದನೆ ಮತ್ತು ಮಾರಾಟ ಕೂಡ ಹೆಚ್ಚಿಗೆ ಮಾಡ್ಕೊಂಬರಿದ್ದೀವಿ. ಅದ್ರ ಜೊತೆಗೆ ಹಾಲ್ ರೇಟನ್ನು ಉತ್ಪಾದನೆ ಮಾಡೋದು, ಗುಣಮಟ್ಟವನ್ನು ಮಾಡೋದು, ಆ ಜೊತೆಗೆ ಹಾಲ್ ರೇಟ್ ಹೆಚ್ಚಿಗೆ ಕೊಡೋದು, ಜೊತೆಗೆ ನಮ್ಮಲ್ಲಿ 3 ಪ್ರಾಜೆಕ್ಟ್ಗಳನ್ನು ಈ 5 ವರ್ಷದಲ್ಲಿ ನಾವು ತಗೊಂಡಂಥದ್ದು. ಈ ಆಡಳಿತ ಮಂಡಳಿ ಬಂದ ಮೇಲೆ 3 ಪ್ರಾಜೆಕ್ಟ್ ಏನನ್ನೋದು, MEK golden dairy 220 ಕೋಟಿ, ಸುಮಾರು 60-65 ಕೋಟಿ ಸೋಲಾರ್ ಪ್ಲ್ಯಾಂಟ್, ಮತ್ತು 55 ಕೋಟಿ ಐಸ್ ಕ್ರೀಮ್ ಪ್ಲಾಂಟ್. 3 ಪ್ರಾಜೆಕ್ಟ್ಗೆ ಸುಮಾರು 360 ಕೋಟಿ ಪ್ರಾಜೆಕ್ಟ್. ನಾವು 360 ಕೋಟಿ ಪ್ರಾಜೆಕ್ಟ್ ತಗೊಳ್ಳುವಾಗ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ, ನಾವು ಸಾಲಕ್ಕೆ ಹೋಗದೆ ಈ ಪ್ರಾಜೆಕ್ಟ್ಗಳು ಮಾಡಬೇಕು. ಹಾಲು ಉತ್ಪಾದಕರು ಒಕ್ಕೂಟ ಸಾಲಕ್ಕೆ ಸಿಗಬಾರ್ದು ಅನ್ನೋ ಉದ್ದೇಶದಿಂದ ಹಾಲ್ ರೇಟು ಮತ್ತು ಇನ್ಶೂರೆನ್ಸು ಬೇರೆ ಬೇರೆ ಏನೇನು ಕೊಟ್ಟು ಅದೆಲ್ಲದ ಜೊತೆಗೆ ಡೆವಲಪ್ಮೆಂಟ್ಸ್ ಫಂಡು ಅಂತೇಳಿ 1 ಲೀಟ್ರ್ 1 ರೂಪಾಯಿ ತೆಗೆಯೋದು ಅಂತ ತೀರ್ಮಾನ ಮಾಡಿದ್ದು ಆಡಳಿತ ಮಂಡಳಿ. ಇವತ್ತು ನಮ್ಮ ಹತ್ರ 250 ಕೋಟಿ ರೂಪಾಯಿ, 360 ಕೋಟಿಯಲ್ಲಿ 250 ಕೋಟಿ ಡಿಪಾಸಿಟ್ ದುಡ್ಡನ್ನು ಇಟ್ಕೊಂಡು ಇವತ್ತು ನಾವು ಇಲ್ಲಿವರೆಗೂ ಕೂಡ 3 ಪ್ರಾಜೆಕ್ಟ್ 80% ಕೆಲಸ ಮುಗಿದಿದೆ. ನಾವು ಇನ್ನೂ ಸಾಲ ದುಡ್ಡು ಮುಟ್ಟಿಲ್ಲ, ಸಾಲಕ್ಕೆ ಹೋಗಿಲ್ಲ, ನಮ್ಮ ದುಡ್ಡಲ್ಲೇ ಕೆಲಸ ಮಾಡ್ತೀವಿ. ನನ್ನ ಪ್ರಕಾರ ಇನ್ನು ಒಂದು ವರ್ಷದಲ್ಲಿ ಆ ಪ್ರಾಜೆಕ್ಟ್ 3 ಪ್ರಾಜೆಕ್ಟ್ ಫೈನಲ್ ಆಗ್ತದೆ. ಆ ಒಂದು ವರ್ಷಕ್ಕೆ ನನ್ನ ಪ್ರಕಾರ 90% ನಾವು ಸಾಲಕ್ಕೆ ಹೋಗಿಲ್ಲ, ಹೋದರೆ ಒಂದು 10% ಸಾಲಕ್ಕೆ ಹೋಗ್ಬೋದು. ಇವತ್ತು 250 ಕೋಟಿ ನಮ್ಮ ಆಡಳಿತ ಮಂಡಳಿ ಇವತ್ತು ಇಟ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆಮೇಲೆ ಸೋಲಾರ್ ಪ್ಲ್ಯಾಂಟು, ಐಸ್ ಕ್ರೀಮ್ 3 ಹೇಳ್ಬಿಟ್ಟಿದ್ದೀನಿ. ಆ ಜೊತೆಗೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಾಲು ಉತ್ಪಾದಕರ ಮಕ್ಕಳು, ಹೆಣ್ಣು ಮಕ್ಕಳಿಗೆ ಹೈಯರ್ ಎಜುಕೇಷನ್ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಒಂದೇ ಒಂದು KMF ನಡೆಸ್ತಾ ಇದ್ದಾರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತುಂಬ ಡಿಮ್ಯಾಂಡ್ಸ್ ಇದೆ, ಆದರೆ ಅಡ್ಮಿಷನ್ ಕೊಡ್ತಾ ಇರಲಿಲ್ಲ, ನಮಗೆ ಅಡ್ಮಿಷನ್ ಕೊಡ್ತಾ ಇರಲಿಲ್ಲ. ನಮ್ಮ ಆಡಳಿತ ಮಂಡಳಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಮಕ್ಕಳಿಗೆ ನಾವೇ ಸಪ್ರೇಟ್ ಯಾಕೆ ಹಾಸ್ಟೆಲ್ ಮಾಡ್ಕೊಬಾರ್ದು ಅಂತ ಯೋಚನೆ ಮಾಡಿದಾಗ ತೀರ್ಮಾನಕ್ಕೆ ಬಂದು ನಾವೇ ಒಂದು ಹಾಸ್ಟೆಲ್ ಮಾಡಬೇಕು ಅಂತ ಆ ತೀರ್ಮಾನಕ್ಕೆ ಬಂದು ಸರ್ಕಾರದ ಮುಂದೆ, ನಮ್ಮದೇ ಸರ್ಕಾರದ ಮುಂದೆ ಪ್ರಸ್ತಾವನೆ ಕೊಟ್ಟು ನಮ್ಮ ಒಕ್ಕೂಟದಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲ್ ಮಾಡ್ಕೊಳೋದಕ್ಕೆ ನಮ್ಗೆ ಜಾಗ ಬೇಕು ಅಂತಂದಾಗ ನಮ್ಮ ಸರ್ಕಾರ ನಮಗೆ ಯಲಹಂಕ ಹತ್ರ ಸುಮಾರು 11,000 ಅಡಿ, 11,000 ಅಡಿ ಯಲಹಂಕ DO Marvel layout ಅಲ್ಲಿ ನಮ್ಗೆ 11,000 ಅಡಿಯನ್ನು ಮಂಜೂರು ಮಾಡಿಕೊಟ್ರು. ಅದು ದುಡ್ಡು ಕಟ್ಟಿ ನಾವು ಖರೀದಿ ಮಾಡ್ಕೊಂಡ್ವಿ. ಬಿಲ್ಡಿಂಗ್ ಕಟ್ಟಿ ಹಾಸ್ಟೆಲ್ ಓಪನ್ ಮಾಡಬೇಕಾಯ್ತು. ನಾವು ಬಿಲ್ಡಿಂಗ್ ಕಟ್ಟೋದು ಲೇಟ್ ಆಗ್ತದೆ, ಜಾಗ ಆಗಿದೆ, ಅರ್ಜೆಂಟಾಗಿ ನಾವು ಹಾಸ್ಟೆಲ್ ಓಪನ್ ಮಾಡಬೇಕು ಅಂತೇಳಿ KMF ಹತ್ರ ಒಂದು ಬಿಲ್ಡಿಂಗ್ ಇತ್ತು, ಎಕ್ಸ್ಟ್ರಾ ಬಿಲ್ಡಿಂಗ್. ಅವ್ರ ಬಿಲ್ಡಿಂಗ್ ತಗೊಂಡು ಇವತ್ತು ನಾವು ಹಾಸ್ಟೆಲ್ ಕೂಡ ನಮ್ಮ 2 ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳಿಗೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮಿಲ್ಕ್ ಯೂನಿಯನ್ ಒಕ್ಕೂಟಗಳು ಮಾಡದೆ ಅಂತಹದು ಫಸ್ಟ್ ಟೈಮ್ ನಾವು ನಮ್ಮ 2 ಜಿಲ್ಲೆಯ ಹಾಲು ಉತ್ಪಾದಕ ಮಕ್ಕಳು ಸುಮಾರು 250 ಜನ ಮಕ್ಕಳು ಇವತ್ತು ಹೈಯರ್ ಎಜುಕೇಷನ್ ನಮ್ಮ ಹಾಸ್ಟೆಲಲ್ಲಿ ಮಾಡ್ತಾ ಇರೋದು ಕೂಡ ನಮ್ಮ ಹೆಮ್ಮೆಯಿಂದ ನಾವು ಹೇಳ್ಕೊಬೋದು, ನಾವು ಹಾಸ್ಟೆಲ್ ಮಾಡಿರೋಂಥದ್ದು. ಆ ಜೊತೆಗೆ ಇವೆಲ್ಲ ಜೊತೆಗೆ ನೀವೆಲ್ಲ ನೋಡಿದಿರಿ ನೀವು, ನಾನು 10 ವರ್ಷದಿಂದ ನಾನು ಡೈರೆಕ್ಟರ್ ಆದಾಗ ಒಂದು ನಮ್ಮ ಆಫೀಸ್ ಇರಲಿಲ್ಲ ಮಾಲೂರಲ್ಲಿ, ನಮ್ಮ ಕ್ಯಾಂಪ್ ಆಫೀಸ್. ಇಲ್ಲಿ ನಮ್ಮ ರೆಡ್ಡಿ ಚೌಟ್ರಿ ಹತ್ರ ಒಂದು ರೂಮ್ ಇತ್ತು, ಆ ರೂಮಲ್ಲಿ ಬಾಡಿಗೆಗಿತ್ತು.
ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ಸುಮಾರು 1.5 ಕೋಟಿ ಮೇಲೆ ಒಂದು ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದೀವಿ. ಅದೇ ರೀತಿ 11 ತಾಲೂಕಲ್ಲಿ 2 ಜಿಲ್ಲೆಯಲ್ಲೂ ಕೂಡ ಸುಮಾರು 2ರಿಂದ 2.5 ಕೋಟಿ, 1.5 ಕೋಟಿಗೆ ಪ್ರತಿ ತಾಲೂಕುವಾರ್ ಕ್ಯಾಂಪ್ ಆಫೀಸ್ಗಳನ್ನು ಮಾಡಿದ್ದೀವಿ. ಉದಾಹರಣೆ ಬಂಗಾರಪೇಟೆ ಕೊಡ್ತೀನಿ ನಾನು. ಬಂಗಾರಪೇಟೆ ರೀಸೆಂಟಾಗಿ ನಾವು ಉದ್ಘಾಟನೆ ಮಾಡಿದ್ದೀವಿ. ಆ ಕ್ಯಾಂಪ್ ಆಫೀಸ್ಗೆ ಎಂ ಇ ಕೃಷ್ಣಪ್ಪನವ್ರ ಹೆಸರೇ ಇಟ್ಟಿದ್ವಿ. ಅಲ್ಲಿ ಎಂ ಇ ಕೃಷ್ಣಪ್ಪನ ಪ್ರತಿಮೆನ ಇಟ್ಟಿದ್ವಿ. ಸುಮಾರು 3 ಕೋಟಿಯಲ್ಲಿ. ಯಾಕಂದರೆ ಅದು ಬಂಗಾರಪೇಟೆ KGF ME ಕೃಷ್ಣಪ್ಪನವರು ಅವರ ಮಗ ನಿರ್ದೇಶಕರಾಗಿ ಸುಮಾರು 33 35 ವರ್ಷದಿಂದ ಬರ್ತಾರಂಥದ್ದು. ಅವ್ರ ಹೆಸರಿಲ್ಲ ಅಂತೇಳಿ 2 ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಕ್ಯಾಂಪ್ ಆಫೀಸ್ಗೆ ದುಡ್ಡು ಕೊಟ್ಟಂಥದ್ದು ನಮ್ಮ ಆಡಳಿತ ಮಂಡಳಿ ಸುಮಾರು 3 ಕೋಟಿಗಿಂತ ಹೆಚ್ಚಿಗೆ ಇವತ್ತು ಅಲ್ಲಿ ಕೂಡ ಉದ್ಘಾಟನೆ ಪ್ರತಿ ತಾಲೂಕಲ್ಲೂ ಕೂಡ ಮಾಡಿರೋಂಥದ್ದು ಕೂಡ ನಮ್ಮ ಒಂದು ದಾಖಲೆ ಅದು. ಅದ್ರ ಜೊತೆಗೆ ಇನ್ಶೂರೆನ್ಸ್, ಅದ್ರ ಜೊತೆಗೆ ಒಕ್ಕೂಟದಲ್ಲಿ ರಾಸುಗಳಿಗೆ ನೌಕರರಿಗೆ ಇನ್ಶೂರೆನ್ಸ್ ಕೊಡೋಂಥದ್ದು. ಇನ್ಶೂರೆನ್ಸ್ ಕೊಡೋಂಥದ್ದು ಅಷ್ಟೇ, ಬರೀ 30,000 ಇತ್ತು ಒಂದು ಹಸು ಸತ್ತೋದ್ರೆ. ಅದು ವರ್ಷಕ್ಕೆ ಒಂದು ಸಾರಿ ಇತ್ತು ಇನ್ಶೂರೆನ್ಸ್ ಕಟ್ಟೋದಕ್ಕೆ. ನಮ್ಮ ಆಡಳಿತ ಮಂಡಳಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ವರ್ಷಕ್ಕೆ 2 ಸಾರಿ ಇನ್ಶೂರೆನ್ಸ್ ಕಟ್ಟೋಂಥ ಅವಕಾಶ ಮಾಡಿಕೊಟ್ಟು 70,000 ಇನ್ಶೂರೆನ್ಸ್ ಕ್ಲೈಮ್ ಮಾಡೋಂಥ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದು 70,000. ಅದ್ರ ಜೊತೆಗೆ BMCಗಳು ನಮ್ಮ 2 ಜಿಲ್ಲೆಯಲ್ಲಿ 100% ಎಲ್ಲ BMCಗಳು, 100% BMC, can route ಇಲ್ಲ. 100% BMCಗಳು ಎರಡು ನಮ್ಮ ಜಿಲ್ಲೆಯಲ್ಲಿ ಕೂಡ ಕೊಟ್ಟಿದ್ದು. ಅದ್ರ ಜೊತೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಎಲ್ಲ ಸ್ವಂತ ಜಾಗ ಮಾಡ್ಕೊಬೇಕು, ಸ್ವಂತ ಕಟ್ಟಡಗಳಿರ್ಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿ ತಗೊಂಡಂಥದ್ದು. ಮೊದಲು 50,000 ದುಡ್ಡು ಕೊಡ್ತಾ ಇದ್ರು, ಅದು ಲಿಮಿಟ್ ಇರ್ತಾ ಇತ್ತು, ಇಷ್ಟೇ ಸಂಘ ಅಂತ. ಇವತ್ತು ನಾವು ಲಿಮಿಟ್ ಇಲ್ಲದೆ ಎಷ್ಟೇ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಸ್ವಂತ ಕಟ್ಟಡಗಳು ಮಾಡ್ಕೊಂಡೋದಾದರೆ ನಾವು 3,000 ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಂತ ತೀರ್ಮಾನ ತಗೊಂಡು 3 ಲಕ್ಷ ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದು ಕೂಡ ಒಂದು ದಾಖಲೆ ನಮ್ಮ ಆಡಳಿತ ಮಂಡಳಿ ತಗೊಂಡಂಥದ್ದು.